ಬಿಜೆಪಿ ಜೆಡಿಎಸ್ ಮೈತ್ರಿಯಿಂದ ಕಾಂಗ್ರೆಸ್ ನೆಲ ಕಚ್ಚುವುದು ಖಚಿತ. ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಎನ್ಡಿಎ ಮೈತ್ರಿಕೂಟದ ನಾಯಕರು ಹಾಗೂ ಕಾರ್ಯಕರ್ತರಿಗೆ ಅಭಿನಂದನಾ ಸಮಾರಂಭವನ್ನು ಶ್ರೀ ಬಸವದೇವರ ಮಠದಲ್ಲಿ ಆಯೋಜಿಸಲಾಗಿದ್ದು, ಚಿಕ್ಕಬಳ್ಳಾಪುರ ಕ್ಷೇತ್ರದ ಲೋಕಸಭಾ ಅಭ್ಯರ್ಥಿಯಾದ ಡಾಕ್ಟರ್ ಸುಧಾಕರ್ ಮತ್ತು ಮಾಜಿ ಶಾಸಕರಾದ ಶ್ರೀನಿವಾಸ್, ಮಾಜಿ ಶಾಸಕರಾದ ಎಂವಿ ನಾಗರಾಜು, ಹಲವು ಗಣ್ಯರು ಸೇರಿ ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಭವಾನಿಶಂಕರ್ ಬೈರೇಗೌಡ, ಲೋಕಸಭಾ ಚುನಾವಣೆಯಲ್ಲಿ ಎರಡು ಪಕ್ಷಗಳ ಮುಖಂಡರು ಬಹಳಷ್ಟು ಕ್ರಿಯಾಶೀಲರಾಗಿ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿದ್ದೇವೆ. ಚಿಕ್ಕಬಳ್ಳಾಪುರ ಕ್ಷೇತ್ರದ ಅಭ್ಯರ್ಥಿಯಾದ ಡಾಕ್ಟರ್ ಸುಧಾಕರ್ ಗೆಲುವು ಖಚಿತ, ಯಾವುದೇ ಕಾರಣಕ್ಕೂ ಸೋಲುವುದಿಲ್ಲ. ಮೂವತ್ತು ಸಾವಿರ ಮತಗಳ ಅಂತರದಲ್ಲಿ ಗೆಲ್ಲುತ್ತಾರೆ. ಡಾಕ್ಟರ್ ಸುಧಾಕರ್ ಅವರು ನಮಗೆ ನೀಡಿರುವ ಆಶ್ವಾಸನೆಯನ್ನ ಈಡೇರಿಸುತ್ತಾರೆಂದು ನನಗೆ ನಂಬಿಕೆ ಇದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಸನ್ಮಾನ್ಯ ಸುಧಾಕರ್ ಅವರು ಈ ದಿನ ಚುನಾವಣೆ ನಡೆದು ನಂತರ ಈ ಗ್ರಾಮ, ಈ ಒಂದು ನಮ್ಮ ತಾಲೂಕಿನಲ್ಲಿ ಯಾವ ಬಂದಿರಲಿಲ್ಲ. ಅದರಿಂದ ಇವತ್ತು ಕಾರ್ಯಕರ್ತರನ್ನ ಕರೆದು ಇಲ್ಲಿನ ಆಗುಹೋಗುಗಳ ಬಗ್ಗೆ, ಇಲ್ಲಿನ ಒಂದು ಏನು ಮೈತ್ರಿ ಅಭ್ಯರ್ಥಿಯಾಗಿರ್ತಕ್ಕಂಥ ಇವರು, ನಾವು ಇಲ್ಲಿ ಅಣ್ಣತಮ್ಮದಿರ ಥರ ಕೆಲಸ ಮಾಡಿದ್ದು ಅದು ಅವ್ರಿಗೆ ಚೆನ್ನಾಗಿ ಗೊತ್ತಿತ್ತು. ಮೈತ್ರಿಯಾಗಿ ಬಂದು ಇಲ್ಲಿ ಏನು ಕೆಲಸ ಮಾಡಿದ್ದಾರೆ, ಯಾರ್ಯಾರು ಏನು, ಅವರಿಗೆಲ್ಲ ಒಂದು ಶುಭಾಶಯ ಹೇಳಿ ಇವತ್ತಿನ ದಿವಸ ಹೋಗ್ತಕ್ಕಂಥ ಕೆಲಸ ಮಾಡಬೇಕು ಅಂಥೇಳಿ ಅವರು ಇಲ್ಲಿ ಬಂದಿದ್ದರು. ಅವರು ನಮ್ಮ ಕೆಲವು ಅಹವಾಲುಗಳನ್ನು ನಾವು ತಿಳಿಸಿದ್ದೀವಿ. ಏನಂದರೆ ಅವರು ಚುನಾಯಿತರಾಗೋದು ನೂರಕ್ಕೆ ನೂರು ಪಕ್ಕ, ಅವರು ಏನು ಸಂಸದರಾಗಿ ಡೆಲ್ಲಿಗೆ ಹೋಗೋದು ಗ್ಯಾರಂಟಿ. ಆದರೆ ಎಂಟು ತಾಲೂಕಿನ ಪೈಕಿ ನಮ್ಮದು ಒಂದು ತಾಲೂಕು ನೆಲಮಂಗಲ. ಈ ತಾಲೂಕಿನಲ್ಲಿ ಇದು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ. ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಆದ್ದರಿಂದ ಇಲ್ಲಿ ಸರಿಯಾದ ಅಧಿಪತಿಗಳು ಕಡಿಮೆ ಕಡಿಮೆ ಇರೋದ್ರಿಂದ ಇಲ್ಲಿ ತೊಡಕು ಜಾಸ್ತಿ ಆಗಿದೆ. ಅದಕ್ಕೆ ನಾನು ಮಾನ್ಯ ಸುಧಾಕರ್ ಅವರಲ್ಲಿ ಇವತ್ತು ಮನವಿ ಮಾಡ್ಕೊಂಡಿದ್ದೀನಿ. ಏನಂದರೆ, ನೀವು ಈ ನೆಲಮಂಗಲ ತಾಲೂಕಿನ ಒಂದು ಅಧಿಪತ್ಯವನ್ನು ತಗೊಂಡು ಮುಂದಿನ ಐದು ವರ್ಷಗಳ ಕಾಲ ಬರ್ತಕ್ಕಂಥ ಎಮ್ ಎಲ್ ಎ ಇರ್ಬೋದು, ತಾಲೂಕ್ ಪಂಚಾಯತಿ ಇರ್ಬೋದು, ಜಿಲ್ಲಾ ಪಂಚಾಯತಿ ಇರ್ಬೋದು, ಬೆಂಗಳೂರು ಹಾಲು ಒಕ್ಕೂಟ ಇರ್ಬೋದು, ಇನ್ನು ಅನೇಕ ಚುನಾವಣೆಗಳಲ್ಲಿ ನಿಮ್ಮ ಮೇಲ್ವಿಚಾರಣೆಯಾಗಿ ಎಲ್ಲರನ್ನೂ ಒಂದು ಲೀಡ್ರ್ಗಳನ್ನ ಒಗ್ಗೂಡಿಸಿ ನಿಮ್ಮ ನಾಯಕತ್ವದಲ್ಲಿ, ಇಲ್ಲಿ ಸ್ವಲ್ಪ ನಾಯಕತ್ವ ಕಡಿಮೆ ಆಗಿಬಿಟ್ಟಿದೆ, ನಾಯಕತ್ವಗಳು ಒಬ್ರಿಗೊಬ್ರು ಹೇಳ್ತಾ ಇಲ್ಲ. ಈ ಒಂದು ಚುನಾವಣೆಯಲ್ಲಿ ಸನ್ಮಾನ್ಯ ಇ ಕೃಷ್ಣಪ್ಪನವರು ಮುಂದಾಳತ್ವ ವಹಿಸಿದ್ರಿಂದ ಭಾಳಷ್ಟು ಮಟ್ಟಿಗೆ.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.